ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಎಲ್ಲ ಆರಾಮದಿರೇನ್ರಿ? ಇವತ್ತು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮೆಂತೆ ಪಲ್ಯ ಹೆಂಗೆ ಮಾಡೋದು, ತೊಗರಿಬೇಳೆ ಹಾಕಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇವತ್ತು ನಾ ರಾತ್ರಿ ಊಟಕ್ಕೆ ಮಾಡ್ಕೊಳತ್ತೀನಿ ನೋಡಿರಿ. ಜೋಳದ ರೊಟ್ಟಿ ಜೊತೆ ಮೆಂತೆ ಪಲ್ಯ ಮಾಡ್ಲಾತ್ತೀನಿ ರೀ. ಬರ್ರಿ, ಮೆಂತೆ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ ಫ್ರೆಂಡ್ಸ. ಫಸ್ಟ್ ಎಣ್ಣೆ ಹಾಕ್ಲಾತ್ತೀನಿ ನೋಡಿರಿ. ಇದಕ್ಕೆ ಏನೂ ಏನೂ ಬ್ಯಾಡ್ರಿ ಮೆಂತೆ ಪಲ್ಯಕ್ಕೆ, ಜಾಸ್ತಿ ಏನೂ ಮಸಾಲೆ ಇಲ್ಲ, ಏನೂ ಇಲ್ಲರಿ. ಜಸ್ಟ್ ಮೂರಂದ್ರೆ ಮೂರು ಐಟಮ್, ಉಪ್ಪು, ಅರ್ಶಿನ. ಅರ್ಶಿನೂ ಹಾಕಿ ಹಾಕ್ಕೊಳಂಗಿದ್ರೆ ಹಾಕ್ಕೊಬೋದು ರೀ, ನಮಗೆ ಬ್ಯಾಡ ಅನ್ಸ್ತಂದ್ರೆ ಬಿಡ್ಬೋದು ರೀ. ಅದಕ್ಕೇನು ಕಲರ್ ಹಾಕ್ಲೇಬೇಕಂತ ಏನಿಲ್ಲ ರೀ ಫ್ರೆಂಡ್ಸ. ಈಗ ನೋಡಿರಿ, ಎಣ್ಣೆ ಕಾಯ್ಲಾಕತ್ತದ. ಮೆಂತ್ಯ ಪಲ್ಯ ಎಷ್ಟು ಈಸಿ ಅದನ್ನ ನೋಡ್ಕೊರಿ. ಚಪಾತಿಗೂ ಭಾರಿ ಬೆಸ್ಟ್ ಆಕದ್ರಿ, ಬಿಸಿ ಚಪಾತಿಗೆ, ಬಿಸಿ ರೊಟ್ಟಿಗೆ. ನಮ್ಮ ಸೈಡೆಲ್ಲ ವಾರದಾಗ ಒಂದು ಸರಿ ಎರಡು ಸರಿ ಮೆಂತ್ಯ ಪಲ್ಯ ಮಾಡೇ ಮಾಡ್ತೇವೆ ರೀ ಫ್ರೆಂಡ್ಸ. ಅದು ಏನೂ ಮಸಾಲೆ ಇಲ್ಲದೇನೆ ಆರಾಮಾಗಿ ತೊಗರಿಬೇಳೆ ಮೆಂತ್ಯ ಪಲ್ಯ ಹಾಕಿಬಿಟ್ಟು, ಮತ್ತು ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡೀನಿ ರೀ ಒಂದು ಬಟ್ಲಾಗ. ಹಸಿಮೆಣ್ಸಿನ್ಕಾಯಿ ಜಜ್ಬೇಕಾದ್ರೆ ಅದಕ್ಕೇನೂ ಇಲ್ಲರಿ, ಸ್ವಲ್ಪ ಜೀರಿಗೆ ಹಾಕೊಂಡೀನಿ ರೀ. ಅದನ್ನು ಬಿಟ್ಟರೆ ಮತ್ತೊಂದು ಏನೂ ಹಾಕಿಲ್ಲ ರೀ ಫ್ರೆಂಡ್ಸ. ಈಗ ಎಣ್ಣೆ ಕಾಯ್ದದ ನೋಡಿರಿ. ಎಣ್ಣೆಗೆ ಈಗ ಇದು ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡು ನೋಡಿರಿ ಒಂದು ಬಟ್ಲಾಗ. ಇದು ಹಸಿಮೆಣ್ಸಿನ್ಕಾಯಿ ಮತ್ತು ಆಮೇಲೆ ಜೀರಿಗೆ ಸಣ್ಣ ಸಣ್ಣದಾಗಿ ಕಾಣಿಸ್ತದೆ ನೋಡಿರಿ ಜೀರಿಗೆ. ಜೀರಿಗೆ ಹಾಕಿ ಸ್ವಲ್ಪ ಜಜ್ಕೊಂಡೀನಿ ರೀ. ಮತ್ತು ಇದನ್ನು ಬಿಟ್ಟರೆ ಬೇರೆ ಏನೂ ಬ್ಯಾಡ್ರಿ, ಇಷ್ಟೇ ಹಾಕಿ ಈಗ ಮೆಂತ್ಯ ಪಲ್ಯ ಮಾಡೋಣ ನೋಡಿರಿ ಫ್ರೆಂಡ್ಸ. ಅದು ಇದು ಮಸಾಲೆ ಹಾಕಿ ಮಾಡೋದಕ್ಕಿಂತ ಈ ಥರ ಏನು ಮಸಾಲೆ ಇಲ್ದೇ ತಿಂದ್ರೆ ಆರೋಗ್ಯಕ್ಕೆ ಭಾರಿ ಒಳ್ಳೇದ್ರಿ. ನಮ್ಮ ಸೈಡಿದ್ದು ಪ್ರತಿಯೊಬ್ಬರು ಮಾಡ್ಕೋತಾರೆ ಇಲ್ಲಿ. ಮಸ್ತ್ ಆಕ್ಕದ್ರಿ ಫ್ರೆಂಡ್ಸ, ಭಾರಿ ಆಕ್ಕದ್ರಿ. ಆಮೇಲಿಂದ ಮೆಂತ್ಯ ಪಲ್ಯದಿಂದ ಎಷ್ಟು ಬೆನಿಫಿಟ್ ಅದ ಅಂತ ನಿಮಗೆ ಎಲ್ಲರಿಗೂ ಗೊತ್ತದ್ರಿ. ಆರೋಗ್ಯಕ್ಕೆ ಭಾರಿ ಒಳ್ಳೇದ್ರಿ. ಮತ್ತು ಮಸಾಲೆ ಆ್ಯಡ್ ಮಾಡೋದ್ರಿಂದ ಮತ್ತು ವಾತ, ಸಂಧಿವಾತ ಅದು ಇದು ಇರ್ತಾವಲ್ರಿ. ಮಸಾಲೆ ಆ್ಯಡ್ ಮಾಡೋದ್ರಿಂದ ಕೆಲವೊಬ್ರಿಗೆ ಆಗಿ ಬರಲ್ಲ ರೀ, ಮಸಾಲೆ ಐಟಮ್ಸ್ ಆಗಿ ಬರಲ್ಲ, ಪ್ರಾಬ್ಲಮ್ಸ್ ಇರ್ತಾವೆ, ಗ್ಯಾಸ್ಟ್ರಿಕ್ ಆಕಿರ್ತದೆ ರೀ. ಅಂಥವ್ರಿಗೆಲ್ಲ ಇದು ಭಾರಿ ಬೆಸ್ಟ್ ರೀ. ಮತ್ತು ಆಮೇಲಿಂದ ಬಾಯಿಗೂ ರುಚಿ ಕೊಡ್ತದ್ರಿ ಫ್ರೆಂಡ್ಸ. ಆಮೇಲಿಂದ ಆರೋಗ್ಯಕ್ಕೂ ಒಳ್ಳೇದು ಒಳ್ಳೇದ್ರಿ ಇದು. ಆದ್ರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆಗಿ ಬರಲ್ಲ ಅನ್ನೋರು, ಖಾರ ತಿನ್ನದೇ ಇರೋರು ಸ್ವಲ್ಪ ಹಸಿ ಹಸಿಮೆಣ್ಸಿನ್ಕಾಯಿನ ಕಮ್ಮಿನೂ ಹಾಕ್ಕೋಬೋದು ರೀ. ಮತ್ತು ಆಮೇಲಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಾರ್ದೇನೆ ನಾವು ಮೆಂತ್ಯ ಪಲ್ಯನೂ ಮಾಡ್ಬೋದು ರೀ. ನಾವು ಬರೇ ಬೆಳ್ಳುಳ್ಳಿ ಹಾಕ್ಕೊಂಡು, ಬರೇ ಬೆಳ್ಳುಳ್ಳಿ ಜಜ್ಜಿ, ಜೀರಿಗೆ ಬೆಳ್ಳುಳ್ಳಿ ಜಜ್ಜಿನೂ ಬರೇ ಮೆಂತ್ಯ ಪಲ್ಯ ಮಾಡ್ಬೋದು ರೀ. ಅದಕ್ಕೆ ತೊಗರಿಬೇಳೆ ಹಾಕೋದಿರಂಗಿಲ್ಲ ರೀ. ಬರೀ ಮೆಂತ್ಯ ಪಲ್ಯ ಅಷ್ಟೇ ತಾಳಸ್ಕೋಬೋದು ರೀ ನಾವು, ಹಸಿಮೆಣ್ಸಿನ್ಕಾಯಿ ನಮಗೆ ಬ್ಯಾಡ ಅಂತ ಅನ್ನೋರು.
ಸ್ವಲ್ಪ ಇದು ಇದನ್ನ ಅಲ್ಲಿ ಫ್ರೈ ಅಲ್ರಿ, ಯಾಕಂದ್ರೆ ಇನ್ನೂ ಐತ್ರಿ ಇದು. ಅಷ್ಟು ಒಮ್ಮೆ ಹಾಕಿದ್ನಿ ಅಂದ್ರೆ ಎಲ್ಲ ಗ್ಯಾಸ್ ಮ್ಯಾಗೆಲ್ಲ ಚೆಲ್ಲಾಡ್ತದ್ರಿ. ಹಾಗಾಗಿ ಒಂದು ಸ್ವಲ್ಪ ಇದು ಮೆತ್ತಗಾಲಿ ಮತ್ತು ಅದಿಟ್ಟು ಹಾಕಿ ತಿರುವಾಡ್ಲಕ್ಕೆ ಬರ್ತದ್ರಿ ಫ್ರೆಂಡ್ಸ. ನೋಡ್ರಿ, ಇದು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಭಾರಿ ಅಂದ್ರೆ ಭಾರಿ, ಪ್ರತಿ ಒಬ್ರಿಗೂ ಇದು ಭಾಳ ಇಷ್ಟ ಆಕ್ಕದ್ರಿ ಫ್ರೆಂಡ್ಸ. ಚಪಾತಿ ಜೋಡಿ ಆಯಿತು, ರೊಟ್ಟಿ ಜೋಡಿ ಆಯಿತು, ಆಮೇಲಿಂದ ಅಕ್ಕಿ ರೊಟ್ಟಿ ಮಾಡಿರಿ, ಎಲ್ಲದಕ್ಕೂ ಚಲೋ ಆಕ್ಕದ್ರಿ. ಈ ಮೆಂತ್ಯ ಪಲ್ಯ ಬೇಕಾದ್ರೆ ನೀವು ಸಣ್ಣಗೆ ಕಟ್ ಮಾಡ್ಕೋಬೋದ್ರಿ. ನಾನು ನನಗೆ ಸಣ್ಣಗೆ ಕಟ್ ಮಾಡೋದೇನು ಇಷ್ಟ ಆಗಲ್ರಿ. ನಾನು ಹಿಂಗೆ ಮೂರು ಕಟ್ ತಂದಿದ್ದೆ ರೀ. ಮೂರು ಕಟ್ರ ಸೋಸ್ಕೊಂಡು ನಾವು ಮೂರು ಸೂಡತ್ತೇವ್ರಿ. ಈ ಕಡೆ ನಮ್ಮ ಸೈಡ್ ಮೂರು ಸೂಡತ್ತೇವ್ರಿ. ಅದನ್ನೆಲ್ಲ ತಂದು ಸೋಸಿನ್ರಿ ಚಂದಾಗಿ, ಎರಡು ಮೂರು ಸರಿ ತೊಳೆದಿನ್ರಿ. ತೊಳೆದು ಇಟ್ಕೊಂಡಿದ್ದೆ ರೀ. ಎಲ್ಲ ನೀರು ಹೋಗೋವರೆಗೂ ಇಟ್ಕೊಂಡಿದ್ದೆ ಒಂದು ಚಾಣಿ ಒಳಗೆ. ಏನೇನು ಇಲ್ಲ ನೋಡ್ರಿ, ತೊಗರಿಬೇಳೆ, ಹಸಿಮೆಣ್ಸಿಕಾಯಿ, ಸ್ವಲ್ಪ ಜೀರಿಗೆ, ಉಪ್ಪು, ಅರ್ಶಿನ ಪುಡಿ ನಿಮಗೆ ಬೇಕಂದ್ರೆ ನೀವು ಹಾಕೋಬೋದ್ರಿ, ಬ್ಯಾಡ ಅಂತಂದ್ರೆ ಬಿಡ್ಬೋದ್ರಿ ಫ್ರೆಂಡ್ಸ್. ಅರ್ಶಿನ ಪುಡಿ ಹಾಕಲೇಬೇಕು ಅಂತ ಏನಿಲ್ರಿ ಇದಕ್ಕೆ. ನೀವು ಇಷ್ಟೇ ಮಾಡ್ಕೊಂಡ್ರು ಕೂಡ ಮಸ್ತ್ ಆಕ್ಕದ್ರಿ ಇದು. ನನಗಂತೂ ನೋಡ್ರಿ ಇದು ಭಾಳ ಫೇವ್ರೇಟ್ ರೀ ನನಗೆ ಪಲ್ಯ ಇದು. ಇದು ವಾರದಾಗ ಒಂದು ಸರಿ ಎರಡು ಸರಿ ನನಗೆ ಮಾಡಲಿಲ್ಲ ಅಂತಂದ್ರೆ ನನಗೆ ಒಟ್ಟು ನೀವು ಸಮಾಧಾನ ಇರಲ್ರಿ. ಮೆಂತ್ಯ ಪಲ್ಯ ಎಲ್ಲಿ ಇರ್ತದೆ ಅಲ್ಲಿ ಹುಡುಕ್ಯಾಡಿ ತೊಗೊಂಡು ಬರ್ತೀನಿ ನೋಡ್ರಿ ಫ್ರೆಂಡ್ಸ್. ನಾನು ಮೊನ್ನೆ ತೋಟದವ್ರು ಇದ್ರಿ, ಹಾಗಾಗಿ ತೋಟದವ್ರು ಕೂತಿದ್ರು, ತೀರಾ ಚಲೋ ಆಯ್ತಲ್ಲ ಅಂತಂದಕ್ಕೆ ಒಮ್ಮೆ ಮೂರು ಸೂಡು ತೊಗೊಂಬಂದಿದ್ದೆ ನೋಡ್ರಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಮಾಡಿ ತೋರಿಸ್ಬೇಕಂತ ಅನ್ಸಾಕತ್ರಿ. ಆಮೇಲಿಂದ ಇದು ಸಣ್ಣಗೆ ಕಟ್ ಮಾಡೋದು ಹೇಳಾಕತ್ತಿದ್ನಲ್ರಿ, ಕೆಲವೊಬ್ರಿಗೆ ಈ ಥರ ಉದ್ದುದ್ದಕ್ಕೆ ಇಷ್ಟ ಆಗಂಗಿಲ್ರಿ, ಸಣ್ಣಗೆ ಕಟ್ ಮಾಡಿ ಮಾಡ್ತಾರೆ, ಹಂಗೂ ಮಾಡ್ಬೋದ್ರಿ. ನನಗೆ ಸಣ್ಣಗೆ ಕಟ್ ಮಾಡಿಲ್ಲ ಅಷ್ಟೊಂದು ಇಷ್ಟ ಆಗಲ್ರಿ ನನಗೆ. ಹಂಗಾಗಿ ಇದು ನೋಡ್ರಿ ತೊಗರಿಬೇಳೆ ನೆನೆ ಹಾಕಿನ್ರಿ ಇದು ಒಂದು ಅರ್ಧ ತಾಸು. ಇದು ನಮ್ಮ ತೋಟದ್ದೇ ತೊಗರಿಬೇಳೆ ಅದ ರೀ, ಮನ್ಯಾನ ತೊಗರಿಬೇಳೆ, ಇವು ಅಂಗಡಿ ತೊಗರಿಬೇಳೆ ಅಲ್ರಿ ಇವು. ಇವು ಅರ್ಧ ತಾಸು ನೆನ್ಸಿನ್ರಿ ಚಂದಾಗೆ. ಭಾಳ ನೆಂದಿರ್ಲಿಕ್ಕಪ್ಪ ಅಂತಂದ್ರೆ ಕಚ್ಚ ಕಚ್ಚಕತ್ತಾವು, ಹೊಟ್ಟೆ ಕಡಿತತಿ. ಹಾಗಾಗಿ ನೆನ್ಸಿನ್ರಿ ಇದು ತೊಗರಿಬೇಳೆ ಅರ್ಧ ತಾಸು. ಕೆಲವೊಬ್ರು ಕುದಿಸ್ನು ಹಾಕೋತಾರ್ರಿ ತೊಗರಿಬೇಳೆ, ಕುದಿಸಿ ಹಾಕಿದ್ರು ನಡೀತದ್ರಿ, ಯಾಕಂದ್ರೆ ಹಲ್ಲಿಗೆ ಬರಲ್ಲ ಅಂತಂದು ಕುದಿಸಿನೂ ಹಾಕ್ತಾರ್ರಿ. ನನಗೆ ಕುದಿ ಕುದಿಸಿ ಹಾಕಕ್ಕೇನು ಅಷ್ಟು ಇಷ್ಟ ಆಗಲ್ರಿ, ಯಾಕಂದ್ರೆ ಅದ್ರಂದು ರುಚಿ ಎಲ್ಲ ಕುದ್ದು ನೀರಾಗೆ ಹೊಕ್ಕದ್ರಿ, ಅವು ನೀರು ಚೆಲ್ಲಿ ಬಿಡೋದಾಕತಿ. ಈ ಪಲ್ಯಕ್ಕೆ ನಾವು ನೀರು ಹಾಕುವಂಥದ್ದು ಅವಶ್ಯನೇ ಇರಂಗಿಲ್ರಿ. ಹಾಗಾಗಿ ಕುದಿಸೋದಕ್ಕಿಂತ ಹಿಂಗೆ ಚಲೋ ಅಂತ ನನಗೆ ಅನಿಸ್ತದ್ರಿ. ಯಾಕಂದ್ರೆ ಹಲ್ಲು ಹಲ್ಲು ಪ್ರಾಬ್ಲಮ್ ಇರೋರೆಲ್ಲ, ಸಾರಿ ರೀ ಫ್ರೆಂಡ್ಸ, ಘಾಟ್ ಎದ್ದದ್ರಿ.
ಕುದಿಸಿ ಹಾಕಿದ್ರೆ ಎಲ್ಲ ಅದ್ರಾಗೆ ಹೋಗಿಬಿಡ್ತದ್ರಿ, ರುಚಿ ಹತ್ತಲ್ರಿ. ಸಪ್ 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 ಹತ್ತದಂಗೆ ಆಕ್ಕದ್ರಿ. ಅದಕ್ಕಾಗಿ ನಾ ಏನು ಕುದಿಸಿ ಏನು ಹಾಕಂಗಿಲ್ಲ ರೀ, ನಾನು ಹಿಂಗೆ ಹಾಕ್ತೀನಿ ನೆನೆಸಿ. ಇದ್ರಾಗೆ ಸ್ವಲ್ಪ ಕುದಿತ್ತಂದ್ರೆ ಸಾಕ್ರಿ. ಅಂದ್ರೆ ಹಲ್ಲು ಪ್ರಾಬ್ಲಮ್ ಇದ್ದವ್ರು ಸ್ವಲ್ಪ ಕುದಿಸ್ಬಿಟ್ಟು ಹಾಕೋಬೋದು ರೀ, ಮೆತ್ತಗಾತಾವು. ಇಲ್ಲ ಅಂತಂದ್ರೆ ಕುದ್ ಪೂರಾ ಕುದಿಸಿ ಹಣ್ಣಾಗೆ ಕುದಿಸ್ಯಾನು ಒಂಥರ ಪಲ್ಯ ಬರ್ತದ್ರಿ, ಅದನ್ನು ಭಾರಿ ಮಸ್ತ್ ಆಕ್ಕದ್ರಿ. ಪೂರ್ತಿ ನೆನೆ ಪೂರ್ತಿ ಕುದಿಸಿ ಮಾಡ್ಬೋದ್ರಿ. ಅದನ್ನು ಒಂದಿನ ತೋರಿಸ್ತೀನಿ ರೀ ಫ್ರೆಂಡ್ಸ್ ನಿಮ್ಗೆ. ಇದು ಮಾತ್ರ ಮಸ್ತ್ ಆಕ್ಕದ್ರಿ, ಐದೇ ಐದು ನಿಮಿಷದಾಗ ಆಕ್ಕದ ನೋಡ್ರಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಬೋದ್ರಿ. ನನಗೆ ಅದು ಉಪ್ಪು ಯಾಕೋ ಕಮ್ಮಿ ಐತೆ ಅನ್ಸಾತದ್ರಿ. ನಾ ಜಾಸ್ತಿ ಎಲ್ಲದಕ್ಕೂ ಕಲ್ಲುಪ್ಪೇ ಯೂಸ್ ಮಾಡ್ತೀನಿ ರೀ. ಇದೇ ನೀರು ಬಿಡ್ತದ್ರಿ ಇದ್ರಾಗೆ. ಈ ಸದ್ಯದ ಕುದೀತದ. ಉಪ್ಪು ಹಾಕಿದ ತಕ್ಷಣ ಯಾವುದೇ ಪಲ್ಯ ಆಗಲಿ ನೀರು ಬಿಡ್ತಾವ್ರಿ. ನೀರು ಬಿಟ್ಟು ಇದ್ರಾಗೆ ಮುಚ್ಚಿಬಿಟ್ಟೆವು ಅಂದ್ರೆ ಸಾಕ್ರಿ, ಇದ್ರಾಗೆ ಕುದೀತದ್ರಿ ಅದು. ಬ್ಯಾಳಿ ಏನು ಜಾಸ್ತಿ ಕುದಿಸೋದೇನು ಇದನ್ನು ಬೇಕಾಗಿಲ್ಲ ರೀ. ಮೊದಲಿಷ್ಟು ನೆನೆದಿರ್ತಾವು, ಆಮೇಲಿಂದ ಮತ್ತೆ ಹೊಳ್ಳಿ ಏನಾಕದ್ರಿ, ಇದು ಉಪ್ಪು ಹಾಕೋಣ ಮತ್ತೆ ನೀರು ಬಿಟ್ಟು ಮತ್ತೆ ಇಷ್ಟು ಕುದೀತೈತಿ. ಆಯ್ತು ರೀ. ಅದು ಜಾಸ್ತಿ ಏನು ಕುದಿದ್ ಬೇಕಾಗಿಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಕುದ್ರೆ ಸಾಕು ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ಮೆಂತ್ಯ ಪಲ್ಯ ಎಲ್ಲ ಚಂದಾಗಿ ಕುದ್ದದ ನೋಡ್ರಿ. ನಾ ನೀರು ಹಾಕಿಲ್ಲ, ಏನೂ ಹಾಕಿಲ್ಲ ನೋಡ್ರಿ. ಬ್ಯಾಳಿ ನೋಡ್ರಿ ಎಲ್ಲ ಕಲರ್ ಚೇಂಜ್ ಆಗ್ಯಾವ ನೋಡ್ರಿ. ಅಗಳೆ ಹೆಂಗಿದ್ದು ಹಳದಿ ಇದ್ದು ಅಲ್ರಿ, ಈಗ ನೋಡ್ರಿ ಉಮ್ಗೊಯ್ದವ್ರ ಟೈಪ್ ಹೆಂಗಾಗ್ಯಾವ ನೋಡ್ರಿ ಬ್ಯಾಳಿ. ಹಂಗಾಗಿ ಜಾಸ್ತಿ ನೀರು ಹಾಕೋದು ಬೇಡ, ಏನೂ ಬೇಡ್ರಿ ಇದಕ್ಕೆ. ಎಲ್ಲ ಕುದ್ದದ ನೋಡ್ರಿ ಈಗ. ಈಗ ಬರ್ರಿ, ಈಗ ಊಟ ಮಾಡೋಣ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಯ್ತು ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್ರಿ. ಉಳ್ಳಾಗಡ್ಡಿ ಇಟ್ಕೊಂಡೀನಿ ರೀ ಬಾಡಿಸ್ಕೊಳಕ, ಮತ್ತು ಇದ್ರ ಸೌತೆಕಾಯಿ ರೀ, ಮುಲ್ಲಂಗಿ, ಶೇಂಗಾ ಹಿಂಡಿ, ಆಮೇಲೆ ಮೊಸರು, ರೊಟ್ಟಿ, ಮೆಂತ್ಯ ಪಲ್ಯ ನೋಡಿರಿ. ನಮಸ್ಕಾರ ರೀ ಎಲ್ಲರಿಗೂ.